Jammu ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಪಹಲ್ಗಾಮಲ್ಲ ಪಹಲ್ಗಾಮ್ನಲ್ಲಿ ನಿನ್ನೆ ಮಧ್ಯಾಹ್ನ ನಡೆದಂಥ ಘಟನೆ ಹೇಯವಾದದ್ದು.
Pahalgam.
ಇದನ್ನು ಖಂಡಿಸ್ತೀವಿ. ನಾನು ಒಬ್ಬ ಖಂಡಿಸೋದು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಭಾರತ ದೇಶದ ನೂರ ನಲವತ್ತು ಕೋಟಿ ಜನನೂ ಕೂಡ ಇದನ್ನು ಖಂಡಿಸ್ತೀವಿ. ಇಂಥವಂಥ ಪೈಶಾಚಿಕ ಕೃತ್ಯವನ್ನು ಮಾಡೋದ್ರಿಂದ ಏನನ್ನು ಸಾಧನೆ ಮಾಡ್ಬೋದು ಅನ್ನೋದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿಗಳು ಮೂರು ಇಬ್ಬರು ಎರಡು ದಿನಗಳ ಅವರ ಪ್ರೋಗ್ರಾಮನ್ನು ಕೂಡ ಕ್ಯಾನ್ಸಲ್ ಮಾಡಿ ಮತ್ತೆ ಭಾರತ ದೇಶಕ್ಕೆ ವಾಪಸ್ ಬಂದಿದ್ದಾರೆ. ನಿನ್ನೆ ಸಾಯಂಕಾಲನೇ ನಮ್ಮೆಲ್ಲರ ನಾಯಕರಾದ ಅಮಿತ್ ಶಾಜಿಯವರು ಈಗಾಗಲೇ ನಿನ್ನೆ ರಾತ್ರಿಯೇ ತಲುಪಿ ಸಂಬಂಧಪಟ್ಟಂಥ ಎಲ್ಲ ಪ್ರಿಕಾಷನರಿ ಮೆಜರ್ಸನ್ನು ಕೂಡ ತೆಗೆದುಕೊಂಡಿದ್ದಾರೆ. ನೋವಿನ ಸಂಗತಿ, ಮುನ್ನೂರ ಎಪ್ಪತ್ತು ವಿಧಿ ರದ್ದಾದ ಮೇಲೆ ದೇಶಕ್ಕೆ ಒಂದು ಹೊಸ ಸಂದೇಶವನ್ನು ಕೊಡೋದ್ರ ಮುಖೇನ ಜಮ್ಮು ಕಾಶ್ಮೀರದ ಜನರು ಕೂಡ ಮುಖ್ಯವಾಹಿನಿಗೆ ತರ್ತಕ್ಕಂಥದಕ್ಕೆ ಸನ್ಮಾನ್ಯ ಪ್ರಧಾನಮಂತ್ರಿಗಳು, ಸನ್ಮಾನ್ಯ ಗೃಹಮಂತ್ರಿಗಳು, ಭಾರತೀಯ ಜನತಾ ಪಕ್ಷದ ಜನತಾ ಪಕ್ಷದ ಸರ್ಕಾರ, ಎನ್ ಡಿ ಎ ಸರ್ಕಾರ ತೆಗೆದುಕೊಂಡಂಥ ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿಯ ಇವತ್ತು ಸರ್ಕಾರವು ಕೂಡ ಅದನ್ನು ಪ್ರಶಂಸೆ ಮಾಡಿರ್ತಕ್ಕಂಥ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಇಂಥ ಸಂದರ್ಭದಲ್ಲಿ ಇಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಇವರೇನು ನಮ್ಮವರು ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಇದೆಲ್ಲವೂ ಕೂಡ ವ್ಯವಸ್ಥಿತವಾಗಿ ಪಾಕಿಸ್ತಾನದ ಸಂಚಿನಿಂದ ಆಗಿರ್ತಕ್ಕಂಥ ಒಂದು ಹೇಯ ಕೃತ್ಯ. ಇದನ್ನು ಭಾರತೀಯರೆಲ್ಲರೂ ಕೂಡ ಖಂಡಿಸ್ತೇವೆ. ಈಗಾಗಲೇ ಇಪ್ಪತ್ತಾರು ಜನರು ಮೇಲ್ಪಟ್ಟು ನಮ್ಮವರು ಸಾವನ್ನಪ್ಪಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರೋಣ. ಕರ್ನಾಟಕದವರಾದ ಮಂಜುನಾಥ್ ಅವರು ಶಿವಮೊಗ್ಗದವರು, ಡಾಕ್ಟರ್ ಭರತ್ ಭೂಷಣ್ ಮತ್ತಿಕೆರೆಯವರು, ಮಧುಸೂದನ್ ಬೆಂಗಳೂರಿನ ನಿವಾಸಿ, ಹಾಗೆ ಶಶಿಕುಮಾರಿ ಅವರು ಗಾಯಗೊಂಡಿದ್ದಾರೆ. ಇನ್ನೂ ಕೆಲವರಿಗೆ ಎಲ್ಲೇ ಲೇಟಾಗಿದೆ ಗೊತ್ತಿಲ್ಲ. ಎಲ್ಲವನ್ನು ಕೂಡ ವಾಪಸ್ ಅವರವರ ಸ್ಥಳಗಳಿಗೆ ರವಾನೆ ಮಾಡ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಅದನ್ನು ವ್ಯವಸ್ಥಿತವಾಗಿ ಮಾಡಿಸ್ತಾ ಇದ್ದಾರೆ. ನನಗನ್ನಿಸ್ತದೆ ಇಂಥ ಕೃತ್ಯಗಳನ್ನು ಮಾಡ್ತಕ್ಕಂಥ ಎಷ್ಟೇ ದೊಡ್ಡವರಾಗಿದ್ದರೂ ಕೂಡ ಅವರನ್ನು ಹಿಡಿಮುಡಿ ಕಟ್ತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ. ಇಂಥ ಜನೋಪಕಾರಿ ಕೆಲಸಗಳನ್ನು ಮಾಡಿ ಸಾಮಾನ್ಯ ಜನರ ನಾವು ಒಡನಾಟದಲ್ಲಿ jammu kashmir ಕೂಡ ಬಂದಿದೆ ಅನ್ನೋ ಮೆಸೇಜ್ ಹೋದ ತಕ್ಷಣ ತಡ್ಕೊಳಕ್ಕಾಗ್ದಿರ ಹಿಂದೂಗಳನ್ನೇ ಟಾರ್ಗೆಟ್ ಮಾಡಿ ಮಾಡಿರ್ತಕ್ಕಂಥ ಈ ಕೃತ್ಯ ಮನುಷ್ಯರು ಮಾಡೋದಲ್ಲ, ಪಿಶಾಚಿಗಳು ಮಾಡೋದಲ್ಲ. ನಿಮ್ಮನ್ನು ಯಾವ ರೀತಿ ಸಂಬೋಧನೆ ಮಾಡಬೇಕೋ ಗೊತ್ತಿಲ್ಲ. ಇಂಥ ಹೇಯ ಕೃತ್ಯವನ್ನು ಮಾಡಿರ್ತಕ್ಕಂಥ ಆ ವ್ಯಕ್ತಿಗಳಿಗೆ ವಿಶೇಷವಾಗಿ ಇದು ಯಾವುದೇ ಸಂಚಿಲ್ಲದೆ, ಪಾಕಿಸ್ತಾನ ಸಂಚಿಲ್ಲದೆ ನಡೀತಕ್ಕಂಥದ್ದಲ್ಲ. ಇದಕ್ಕೆ ತಕ್ಕ ಶಿಕ್ಷೆಯನ್ನು ಮತ್ತು ಅವರಿಗೆ ಎರಡು ಮೂರು ದಿವಸದಲ್ಲೇ ಯಾರ್ಯಾರು ಕಲ್ಪಿಸಿದ್ದಾರೆ ಅವರನ್ನು ಕೂಡ ಗುರುತಿಸಿ ಹಿಡುಮುಡಿ ಕಟ್ಟತಕ್ಕಂಥ ಕೆಲಸವನ್ನು ಭಾರತ ಸರ್ಕಾರ ಮಾಡ್ತದೆ. ಇದನ್ನು ನಾನು ಖಂಡಿಸ್ತೇನೆ.